ಮಾಂಜ್ರಿಯ ಶ್ರೀ ಕೆ.ಪಿ ಮಗ್ಗೆನ್ನವರ್ ಶಾಲೆಯಲ್ಲಿ ಕೃಷ್ಣ ಜನ್ಮಾಷ್ಟಮಿ ಆಚರಣೆ, ದಹಿ ಹಂಡಿ ಕಾರ್ಯಕ್ರಮ. ಚಿಕ್ಕೋಡಿ ತಾಲೂಕಿನ ಮಾಂಜ್ರಿ ಗ್ರಾಮದ ಶ್ರೀ ಕೆ.ಪಿ ಮಗ್ಗೆನ್ನವರ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಕೃಷ್ಣ ಜನ್ಮಾಷ್ಟಮಿ ನಿಮಿತ್ತ ದಹಿ ಹಂಡಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಮಕ್ಕಳು ಕೃಷ್ಣರಾಧೆಯರ ವೇಷದಲ್ಲಿ ಕಂಗೊಳಿಸಿದರು. ಶ್ರೀಕೃಷ್ಣನು ಮೊಸರು, ಹಾಲು, ಬೆಣ್ಣೆಯನ್ನು ಪ್ರೀತಿಸುತ್ತಿದ್ದನು. ಆದರೆ ಮೊಸರನ್ನು ರಕ್ಷಿಸಲು ಆತನ ತಾಯಿ ಯಶೋದೆ ಮೊಸರು, ಬೆಣ್ಣೆ, ಹಾಲನ್ನು ಹಂಡಿಯಲ್ಲಿಟ್ಟು ಎತ್ತರದಲ್ಲಿ ಇಡುತ್ತಿದ್ದಳು. ಶ್ರೀಕೃಷ್ಣನು ಅಲ್ಲಿಗೆ ತಲುಪಲು ತನ್ನ ಸ್ನೇಹಿತರ ಸಹಾಯ ಪಡೆದು ಹಂಡಿ ಒಡೆದು ಬೆಣ್ಣೆ ಕದಿಯುತ್ತಿದ್ದನು. ಅದರ ನೆನಪಿಗಾಗಿ ಎಲ್ಲೆಡೆ ದಹಿ ಹಂಡಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಅದರಂತೆ ಮಾಂಜ್ರಿಯ ಶ್ರೀ ಕೆ.ಪಿ ಮಗ್ಗೆನ್ನವರ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ದಹಿ ಹಂಡಿ ಕಾರ್ಯಕ್ರಮವನ್ನು ಸಂಭ್ರಮದ ವಾತಾವರಣದಲ್ಲಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಶಾಲೆಯ ನರ್ಸರಿ, ಎಲ್ಕೆಜಿ ಮತ್ತು ಯುಕೆಜಿ ವಿದ್ಯಾರ್ಥಿಗಳು ಕೃಷ್ಣ ಮತ್ತು ರಾಧೆಯ ವೇಷ ಧರಿಸಿದರೆ ಹಿರಿಯ ವರ್ಗದ ವಿದ್ಯಾರ್ಥಿಗಳು ದಹಿ ಹಂಡಿ ಒಡೆದರು. ಈ ಸಂದರ್ಭದಲ್ಲಿ ಶಾಲಾ ಮುಖ್ಯೋಪಾಧ್ಯಾಯಿನಿ ನಜ್ಮಾ ನೇಜ್ಕರ್ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಮಾಡಿದರು.
ಮೇಲೆ ಜನ್ಮ ತಾಳ್ದ, ಭೂಮಿ ಮೇಲಿರುವಂತಹ ಎಲ್ಲ ಒಂದು ದುಷ್ಟರನ್ನ ಸಂಹಾರ ಮಾಡ್ದ. ಅದೇ ರೀತಿಯಾಗಿ ಪ್ರತಿ ವರ್ಷ ನಾವು ನಮ್ಮ ಶಾಲೆಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ಆಚರಣೆ ಮಾಡ್ತೀವಿ. ಶ್ರೀಕೃಷ್ಣ ಎಷ್ಟು ತುಂಟ ಅನ್ನೋದು ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಯಾಕಂತಂದ್ರೆ ಅವ್ನು ಮಾಡಿದ್ದೆಲ್ಲ ಕೇವಲ ಲೋಕದ ಉದ್ಧಾರಕ್ಕಾಗಿ. ಲೋಕದ ಜನರು ತಮ್ಮನ್ನು ತಾವು ಜೀವನ ಉದ್ಧಾರ ಮಾಡ್ಕೊಳ್ಳಿ, ಕೇವಲ ಬದುಕುವುದು ತಿನ್ನೋದಕ್ಕೋಸ್ಕರ ಬದುಕೋದಲ್ಲ, ಜೀವನದಲ್ಲಿ ಸಂಸಾರದಲ್ಲಿ ಏನಾದ್ರೂ ಒಂದು ಕೆ- ಒಟ್ಟೆ ಒಳ್ಳೆಯದನ್ನ ಮಾಡ್ಲಿ ಅನ್ನುವಂತಹ ಉದ್ದೇಶದಿಂದ ಶ್ರೀಕೃಷ್ಣ ಜನ್ಮ ತಾಳಿದ. ಅದೇ ರೀತಿಯಾಗಿ ಶ್ರೀಕೃಷ್ಣ ಹುಟ್ಟಿದ್ದು ಎಲ್ಲಿ ಅಂತ ಯಾರಿಗಾದ್ರೂ ಗೊತ್ತಾ? ಶ್ರೀಕೃಷ್ಣನ ಜನ್ಮ ಆಗಿದ್ದು ಎಲ್ಲಿ? ಆ? ಬೃಂದಾವನ್. ಮತ್ತೆ ಶ್ರೀಕೃಷ್ಣ ಹುಟ್ಟಿದ್ದು ಆಕ್ಚುಲಿ ಜೈಲಿನಲ್ಲಿ. ನಿಮ್ಗೆ ಗೊತ್ತಿರ್ಬೋದು, ಕೃಷ್ಣನಿಗೆ ಹೆತ್ತ ತಂದೆ ತಾಯಿ ಒಬ್ಬರಾಗಿದ್ರೆ ಸಾಕು ತಂದೆ ತಾಯಿ ಇನ್ನೊಬ್ರು. ಕೃಷ್ಣನ ಹೆತ್ತ ತಂದೆ ತಾಯಿ ಯಾರು? ದೇವಕಿ ಮತ್ತು ವಸುದೇವ. ಶ್ರೀಕೃಷ್ಣನ ಸಾಕು ತಂದೆ ತಾಯಿ ಯಾರು? ಯಶೋದೆ ಮತ್ತು ವಸ್- ಯಶೋದೆ ಮತ್ತು ಆ? ನಂದ ಮಹಾರಾಜ. Very good. Yashode ಮತ್ತು ನಂದ ಮಹಾರಾಜ. ಅವನು ಜೈಲಿನಲ್ಲಿ ಹುಟ್ಟಿದ ಮೇಲೆ ವಿಷ್ಣುವಿನ ರೂಪ ತಾಳಿ ಅವನು ಹೇಳ್ದ, ಗೋಕುಲದಲ್ಲಿ ನನ್ನನ್ನ ಒಯ್ದು ಬಿಟ್ ಬನ್ನಿ, ಅಲ್ಲಿ ಏನಪ್ಪಾ ಅಂತಂದ್ರೆ ಒಂದು ಹೆಣ್ಣು ಮಗು ಜನ್ಮ ತಾಳಿರುತ್ತೆ, ಅದನ್ನ ತಗೊಂಡ್ ಬಂದು ಇಲ್ಲಿ ಹಾಕಿ ಅಂತ. ಅವಾಗ ನಿಮ್ಗೆ ಆಲ್ರೆಡಿ ನಾನು ಫಿಫ್ತ್ ಸಿಕ್ಸ್ ಸೆವೆಂತ್ ಅವ್ರಿಗೆಲ್ರಿಗೂ ನಾನು ಕತೆ ಹೇಳಿದೀನಿ ಯಾವ ರೀತಿ ಆಗಿದೆ ಅಂತ. ಲೋಕದ ಉದ್ಧಾರಕ್ಕಾಗಿ ಅವನು ಜನ್ಮ ತಾಳಿದ, ಲೋಕವನ್ನ ಉದ್ಧಾರ ಮಾಡಿದ. ಅದೇ ರೀತಿಯಾಗಿ ಅವನಿಗೆ ಬೆಣ್ಣೆ ಅಂದ್ರೆ ತುಂಬಾ ಇಷ್ಟ. ಎಲ್ರಿಗೂ ಗೊತ್ತು, ಅವನಿಗೆ ಬೆಣ್ಣೆ ಅಂತಂದ್ರೆ ತುಂಬಾನೇ ಇಷ್ಟ. ಅದಕ್ಕಾಗಿ ಅಡಿಗೆಯಲ್ಲಿ ಏನಿರ್ಬೋದು? ಆ ಮೊದ್ಲೆಲ್ಲ ಬೆಣ್ಣೆ ಇರ್ತಿತ್ತು, ಇವಾಗೇನ್ ನಾವು ಬೆಣ್ಣೆ ಹಾಕಿಲ್ಲ. ಅವನು ಬೆಣ್ಣೆ ಏನಂತಂದ್ರೆ ಕದೀತಿದ್ದ ಕೃಷ್ಣ. ಎಲ್ರ ಮನೆ ಹೋಗಿ ಬೆಣ್ಣೆ ಕದೀತಿದ್ದ, ಯಾಕಂತಂದ್ರೆ ಅವ್ನಿಗೆ ತುಂಬಾ ಇಷ್ಟ ಆಗಿರೋದು ಬೆಣ್ಣೆ. ಅದಕ್ಕಾಗಿ ನಮ್ಮಲ್ಲಿ ಸ್ಕೂಲಲ್ಲಿ ಇವತ್ತು ತುಂಬಾ ಜನ ಕೃಷ್ಣ ಆಗಿದ್ದಾರೆ, ಅದೇ ರೀತಿಯಾಗಿ ರಾಧೆಯರು ಸಹಿತ ಆಗಿದ್ದಾರೆ. ಸೊ ಅವ್ರ ಕೈಯಿಂದ ಏನಪ್ಪಾ ಅಂತಂದ್ರೆ ಈ ಗಡಿಗೆ ಒಡೆಯುವಂತಹ ಕಾರ್ಯಕ್ರಮವನ್ನ ನಾವು ನಡೆಸ್ತಾ ಇದೀವಿ. ಆ ಹಾಗೇನೆ ಈಗ ನಮ್ಮ ಎಚ್ ಎಂ ಮೇಡಮ್ ಅವರು ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಮಾಡ್ಕೊಡ್ಬೇಕಂತೇಳಿ ಅವ್ರಲ್ಲಿ ಕೇಳ್ಕೊತೇನೆ.
ಶಿಕ್ಷಕರಾದ ಅಲ್ಕಾ ಕದಂ ಮತ್ತು ರೇಖಾ ಪಾಟೀಲ್ ಸೇರಿ ಕೃಷ್ಣ ಮತ್ತು ರಾಧೆಗೆ ಪೂಜೆ ಸಲ್ಲಿಸಿದರು. ಈ ವೇಳೆ ಶ್ರೀಕೃಷ್ಣ ರಾಧೆಯ ವೇಷ ಧರಿಸಿದ ಮಕ್ಕಳು ಹಾಡಿಗೆ ನೃತ್ಯ ಮಾಡಿದರು. ಇದರ ನಂತರ ಮಾನವ ಗೋಪುರ ನಿರ್ಮಿಸಿ ದಹಿ ಹಂಡಿ ಒಡೆಯಲಾಯಿತು. ಈ ವೇಳೆ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಗೋವಿಂದ ಆಲಾರಿ ಆಲಾ ಎಂದು ಜಯಘೋಷ ಹಾಕಿದರು. ಸಂಸ್ಥೆಯ ಅಧ್ಯಕ್ಷ ಶೀತಲ್ ಕುಮಾರ್ ಮಗ್ಗೆನವರ್ ಈ ದಹಿಹಂಡಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳನ್ನು ಶ್ಲಾಘಿಸಿ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಶಿಕ್ಷಕಿ ಲಕ್ಷ್ಮೀ ಪಾಟೀಲ್, ಭಾರತಿ ಮಂಟೂರ್, ಮೇಘಾ ಲಂಬುಗೋಳ್, ಶಿವಲೀಲಾ ಕೋಕ್ಣಿ, ರಾಜಶ್ರೀ ಪಾಟೀಲ್ ಸೇರಿದಂತೆ ಶಾಲೆಯ ಎಲ್ಲ ಶಿಕ್ಷಕರು, ಪಾಲಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಮಾಂಜ್ರಿಯಿಂದ ತಾತ್ಯಾಸಾಬ್ ಕಾಮತ್.